ಲೋಕಸಭಾ ಚುನಾವಣೆ ಇದೆ. ಕೋಲಾರ ಜಿಲ್ಲೆಯ ಅಧಿಕೃತ ಅಭ್ಯರ್ಥಿಯಾಗಿರುವಂಥ ಗೌತಮ್ ಅವರು ಅಭ್ಯರ್ಥಿಯಾಗಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ. ನಾವೆಲ್ಲ ಪಂಚಾಯಿತಿಯನ್ನು, ಭಾಗಶಃ ಎಲ್ಲ ಪಂಚಾಯಿತಿಯನ್ನು ನಾವು ಪಂಚಾಯಿತಿಯಲ್ಲಿರುವಂಥ ಕಾರ್ಯಕರ್ತರು, ಮುಖಂಡರು, ಪಂಚಾಯಿತಿ ಅಧ್ಯಕ್ಷರು, ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು, ಗೌರವಾನ್ವಿತ ಎಲ್ಲ ಮಾರಿಕುಪ್ಪಂ ಪಂಚಾಯಿತಿಯ ಮುಖಂಡರು ಇಲ್ಲಿ ಇವತ್ತು ಒಂದು ಸಭೆಯನ್ನು ಸೇರಿದ್ದೀವಿ. ಚುನಾವಣಾ ಪೂರ್ವಭಾವಿ ಸಭೆ ಇದಾಗಿದೆ. ಚುನಾವಣೆಯಲ್ಲಿ ಹೇಗೆ ನಡ್ಕೋಬೇಕು, ಚುನಾವಣೆಯ ರೂಪುರೇಷೆಗಳು ಹೇಗಿರಬೇಕು ಅನ್ನುವಂಥ ವಿಚಾರವಾಗಿ ಚರ್ಚೆ ಆಗಿ, ಭಾಗಶಃ ಈ ಪಂಚಾಯಿತಿಯಲ್ಲಿ ಹಿಂದೆನೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಮತಗಳನ್ನು ಕೊಡಿಸಿದ್ರು. ಮುಂದೆನೂ ಕೂಡ ಅದನ್ನು ನಾವು ನಿರೀಕ್ಷೆ ಮಾಡ್ತೀವಿ. ಈ ಪಂಚಾಯಿತಿಯಲ್ಲಿ ವಿಶೇಷವಾಗಿ ಏನೂ ತಾರತಮ್ಯ ಇಲ್ಲದೆ ಮುಖಂಡರು, ಕಾರ್ಯಕರ್ತರು, ಗ್ರಾಮ ಪಂಚಾಯಿತಿ ಸದಸ್ಯರು ಎಲ್ಲ ಹೊಂದಾಣಿಕೆಯಿಂದ ಇಲ್ಲಿ ಒಗ್ಗಟ್ಟಿನಿಂದ ಕೆಲಸ ಮಾಡುವಂಥ, ಹಿಂದೆ ಯಾವ ರೀತಿ ಇದ್ರೋ ಈಗೂ ಕೂಡ ಅದೇ ರೀತಿ ಇವರು ಒಗ್ಗಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಬರಬೇಕು ಅಂತ 13ನೇ ತಾರೀಕು ಅಧಿಕೃತವಾಗಿ ಅಭ್ಯರ್ಥಿಯನ್ನು ಕಾರ್ಯಕರ್ತರ ಜೊತೆ ಮತ್ತು ಮುಖಂಡರ ಜೊತೆ ಇಡೀ ಕ್ಷೇತ್ರದ ಮುಖಂಡರು, ಕಾರ್ಯಕರ್ತರು, ಎಲ್ಲ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ನಗರ ಭಾಗದಲ್ಲೂ ಇರುವಂಥ ಮುಖಂಡರು ಮತ್ತು ಕೌನ್ಸಿಲರ್ಸ್, ನಗರಸಭೆ ಸದಸ್ಯರ ಜೊತೆ ಒಂದು ಸಭೆ ಇದೆ. ಆ ಸಭೆಗೂ ಕೂಡ 13ನೇ ತಾರೀಕು ಆಹ್ವಾನ ಇದೆ ಅಂತ ಹೇಳ್ತಾ ಎಲ್ಲರೂ ಬರಬೇಕು ಆ ಸಭೆಗೆ. ಮುಂದೆ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, KPCC ಅಧ್ಯಕ್ಷರಾಗಿರುವಂಥ DK Shivakumar ಅವರು, ಖರ್ಗೆ ಅವರು ಕೂಡ ಒಂದು ನಮ್ಮ ಜಿಲ್ಲೆಗೆ ಪ್ರವಾಸ ಇದೆ. ಯಾವ್ಯಾವ ಕ್ಷೇತ್ರಕ್ಕೆ ಟೂರ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇವತ್ತು ಸಂಜೆ ಅಥವಾ ನಾಳೆ ಒಳಗಡೆ ಮೀಟಿಂಗಲ್ಲಿ ನಮಗೆ ಮಾಹಿತಿ ಹೇಳ್ತಾರೆ ಸುರ್ಜೇವಾಲಾ ಅವರು. ಈ ವಿಚಾರಗಳನ್ನು ನಾವು ಪಂಚಾಯಿತಿ ಹಂತದಲ್ಲಿ ನಮ್ಮ ಮುಖಂಡರ ಗಮನಕ್ಕೆ ತಂದು ಸಂಘಟನೆ ವಿಚಾರದಲ್ಲಿ ಮತ್ತು ಚುನಾವಣೆ ವಿಚಾರದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಬೇಕು. ಹಿಂದೆ ಏನು ಗೌರವ ಉಳಿಸಿದ್ರು ಕಾಂಗ್ರೆಸ್ ಪಕ್ಷಕ್ಕೆ, ಅದಕ್ಕಿಂತ ಗಟ್ಟಿಯಾಗಿ ಕೆಲಸ ಮಾಡ್ತಾರೆ.
ಉಳಿಸ್ತಾರೆ.
ಅದಕ್ಕೆ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಪ್ರೋಗ್ರಾಮ್ಗಳು ಕೂಡ ಭಾಳ ಬಡವ್ರ ಜೊತೆಯಲ್ಲಿ ಗ್ಯಾರಂಟಿ ಪ್ರೋಗ್ರಾಮ್ಸ್ನ ಕೊಟ್ಟು ಬಡವ್ರ ಜೊತೆ ಗಟ್ಟಿಯಾಗಿ ನಿಂತಿದ್ದಾರೆ ಅನ್ನುವಂಥದ್ದು ದೂರದೃಷ್ಟಿ. ಮತ್ತು ವಿಶೇಷವಾಗಿ ಕ್ಷೇತ್ರಕ್ಕೂ ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಮೇಲೆ ಕೆಲವೊಂದು ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಬಂದಿರುವಂಥದ್ದನ್ನು ತಿಳಿಸಿ ಕೆಲಸ ಮಾಡ್ತಾರೆ ಅಂತ ಆ ವಿಚಾರವಾಗಿ ಇವತ್ತು ಪೂರ್ವಭಾವಿ ಸಭೆ ಇತ್ತು. ಈ ಸಭೆಗೆ ಬಂದಿರುವಂಥ ಎಲ್ಲ ಮುಖಂಡರು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಇವತ್ತಿನ ಹಿಂದಿನ ಅಧ್ಯಕ್ಷರು ಎಲ್ಲರೂ ಕೂಡ ಮುಖಂಡರು, ಹಿರಿಯ ಮುಖಂಡರು, ಕಾರ್ಯಕರ್ತರು ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾಗಿರೋ ಧನ್ಯವಾದಗಳು.
ಸಭೆ ಚುನಾವಣೆಯ ಸಂಬಂಧವಾಗಿ ಈ ದಿನ ಕೆಜಿಎಫ್ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಮಾರಿಕುಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಮುಖಂಡರನ್ನು ಚುನಾವಣೆಗಳನ್ನು ಯಾವ ಥರ ನಡೆಸಬೇಕು, ಕಳೆದ ಚುನಾವಣೆಯಲ್ಲಿ ಮಾರಿಕುಪ್ಪ ಗ್ರಾಮ ಪಂಚಾಯತಿಯಿಂದ ಅತ್ಯಧಿಕ ಮತಗಳು ಹೆಚ್ಚಿಗೆ ನಮ್ಮ ಪಕ್ಷಕ್ಕೆ ಬಂದಿತ್ತು. ಅದನ್ನು ಮುಂದುವರಿಸಿಕೊಂಡು ಈ ಚುನಾವಣೆಯಲ್ಲೂ ಕೂಡ ಅತ್ಯಧಿಕ ಮತಗಳು ಪಕ್ಷದ ಅಭ್ಯರ್ಥಿಗೆ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಪಕ್ಷದ ಎಲ್ಲ ಕಾರ್ಯಕರ್ತರನ್ನ, ಮುಖಂಡರನ್ನ, ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ, ಸದಸ್ಯರುಗಳನ್ನೆಲ್ಲ ಕರೆಸಿ ಇವತ್ತು ಮುಕ್ತವಾಗಿ ಚರ್ಚೆಯಾಗಿದೆ. ಮುಂಬರುವ ದಿನಗಳಲ್ಲಿ ಕೆಪಿಸಿಸಿ ಅಧ್ಯಕ್ಷರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಲೋಕಸಭೆ ಚುನಾವಣೆ ಸಂಬಂಧ ಆಗಮಿಸಲಿದ್ದು, ಆ ಕಾರ್ಯಕ್ರಮಕ್ಕೆ ಏನೆಲ್ಲ ತಯಾರಿ ನಡೆಸಬೇಕು ಅನ್ನೋ ವಿಚಾರದಲ್ಲಿ ನಮಗೆಲ್ಲ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಅದರಂತೆ ನಾವು ಕೂಡ ಕಳೆದ ಚುನಾವಣೆಯಲ್ಲಿ ಏನು ಈ ಭಾಗದಿಂದ ಮತಗಳು ಬಿದ್ದಿತ್ತೋ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಹುಮ್ಮಸ್ಸಿನಿಂದ ಕೆಲಸ ಮಾಡಿ ನಾವು ಬಹುಮತ ಕೊಡಿಸ್ತೀವಿ ಗ್ರಾಮ ಪಂಚಾಯತಿ ವತಿಯಿಂದ ಅಂತ ನಮ್ಮ ಮುಖಂಡರೆಲ್ಲ ಒಗ್ಗಟ್ಟಾಗಿ ಹೇಳಿದ್ದೀವಿ. ಯಾಕಂದರೆ ನಮಗೆ ಕಳೆದ ಚುನಾವಣೆ ಆದಮೇಲೆ ಕಾಂಗ್ರೆಸ್ ಪಕ್ಷ ಏನು ನಿರ್ಧಾರ ಮಾಡಿತ್ತು, 5 ಗ್ಯಾರಂಟಿಗಳನ್ನು ಕೊಡಬೇಕು ಅಂತ ಬಿಟ್ಟು 5 ಗ್ಯಾರಂಟಿಗಳನ್ನು ಚಾಚು ತಪ್ಪದೆ ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ. ಮತ್ತು ಈಗ ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಮತ ಕೊಟ್ಟರೆ ಪ್ರತಿ ಬಡ ಕುಟುಂಬದ ಮಹಿಳೆಯರಿಗೆ ವಾರ್ಷಿಕ 1 ಲಕ್ಷ ಕೊಡ್ತೀವಿ ಅನ್ನೋ ಘೋಷಣೆಯೊಂದಿಗೆ ಈ ಸಲ ಚುನಾವಣೆಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಮಾತು ಕೊಟ್ಟಿದ್ದನ್ನು ಕಳೆದ ಚುನಾವಣೆ ಏನು ಮಾತು ಕೊಟ್ಟಿದ್ದು ಅದನ್ನು ನಡ್ಕೊಂಡಿದ್ದೀವಿ. ಮುಂಬರುವ ಚುನಾವಣೆಗೆ ಒಂದು ಘೋಷಣೆ ಇಟ್ಕೊಂಡು ನ್ಯಾಯಯುತವಾದಂಥ ವಿಚಾರಗಳನ್ನ ಇಟ್ಕೊಂಡು ಮುಂದೆ ಬರ್ತಾ ಇದ್ದೀವಿ. ಹಂಗಾಗಿ ಜನರು ನಮ್ಮ ಮೇಲೆ ವಿಶ್ವಾಸ ಇಡ್ತಾರೆ. ಈ ಪಂಚಾಯತಿಯಿಂದ ಅತ್ಯಧಿಕ ಮತಗಳು ಗ್ಯಾರಂಟಿ ಕೊಟ್ಟೇ ಕೊಡ್ತೀವಿ ಅನ್ನೋ ಭರವಸೆಯೊಂದಿಗೆ ನಮ್ಮ ಶಾಸಕರು ಹಾಗೂ ಮಾನ್ಯ ಅಧ್ಯಕ್ಷರಿಗೆ ಈ ಮೂಲಕ ನಾವೆಲ್ಲ ಕೂಡ ಮುಖಂಡರೆಲ್ಲ ಸೇರಿ ಭರವಸೆ ಕೊಟ್ಟಿದ್ದೀವಿ.
ಮಾರಿಕುಪ್ಪಂ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಅಂತ ನಾನು ಪ್ರಸಾದ್ ರೆಡ್ಡಿ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ದೇಶದ ಚುನಾವಣೆ ನಡೀತಾ ಇದೆ. ದೇಶದ ಚುನಾವಣೆ ಭಾರಿ ಪ್ರಾಮುಖ್ಯ ಇರ್ತದೆ. ಇವತ್ತು ನಾವು ಚುನಾವಣೆ ಹೋಗ್ತಾ ಇದ್ದೀವಿ ಅಂತಾಗ BJP ಪಕ್ಷಕ್ಕೆ ಯಾಕೆ ಮತ ಕೊಡಬೇಕು, ಇಲ್ಲ ಕಾಂಗ್ರೆಸ್ ಮತ ಯಾಕೆ ಕೊಡಬೇಕು ಅಂತ ಒಂದು ಜನರು ಒಂದು ಗೊಂದಲದಲ್ಲಿದ್ದಾರೆ. ವಿಶ್ವನಾಯಕ ಅಂತೇಳಿ ಏನಿವತ್ತು ಬಿರುತುಕೊಂಡಿರ್ತಕ್ಕಂಥ ನರೇಂದ್ರ ಮೋದಿ ಅವರು ವಿಶ್ವನಾಯಕ ಅನ್ನೋದು ಜನರ ಮನಸ್ಸಿಂದ ಹೇಳಿರ್ತಕ್ಕಂಥದ್ದಲ್ಲ, ಬರೀ ಮೀಡಿಯಾ ಮತ್ತು ಪೇಪರ್ ಅವರು ಮತ್ತು ಅವ್ರು ಮಾಡಿರ್ತಕ್ಕಂಥ ಬರೀ ಅಡ್ವರ್ಟೈಸ್ಮೆಂಟ್ಸಿಂದ ಅವರು ವಿಶ್ವನಾಯಕ ಆಗಿದ್ದಾರೆ ಅಂತ ಹೇಳಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಇವತ್ತು ನಮ್ಮ ದೇಶದಲ್ಲಿ ಚುನಾವಣೆಗೆ ಹೋಗೋಕೆ ಮುಂಚೆ ಯಾವುದೇ ಒಂದು ರಾಷ್ಟ್ರೀಯ ಪಕ್ಷ ಆಗಲಿ ಪ್ರಣಾಳಿಕೆಯನ್ನು ರೂಪಿಸ್ಕೊಂಡು ಚುನಾವಣೆಗೆ ಮುಂದೆ ನಡೀತಾರೆ. ಮಾನ್ಯ ನರೇಂದ್ರ ಮೋದಿ ಅವರು 2013ರಲ್ಲಿ ಆಗಲಿ 2019ರಾಗಲಿ ಏನು ಪ್ರಣಾಳಿಕೆಯನ್ನು ಕೊಟ್ಟಿದ್ರು, ಆ ಪ್ರಣಾಳಿಕೆಯಲ್ಲಿರ್ತಕ್ಕಂಥ ಷರತ್ತುಗಳನ್ನ ನಿರ್ವಹಣೆ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳಕ್ ಬಯಸ್ತೇನೆ. ಯಾಕೆ ಕಾಂಗ್ರೆಸ್ ವೋಟ್ ಆಗಬೇಕು ಅನ್ನೋ ಉದ್ದೇಶ ಏನಪ್ಪಾ ಅಂತಂದಾಗ, ಕಾಂಗ್ರೆಸ್ ಅವರು ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಏನು ವಿಧಾನಸಭಾ ಚುನಾವಣೆಯ ಮುಂಚಿತವಾಗಿ ಏನು ಭರವಸೆ ಪಂಚ ಕಾರ್ಯಕ್ರಮಗಳನ್ನ ಕೊಟ್ಟಿದ್ರು, ಆ ಪಂಚ ಕಾರ್ಯಕ್ರಮಗಳನ್ನ ರೂಪಿಸಿ ಅನುಷ್ಠಾನ ಮಾಡಿ ಇವತ್ತು ಮಾತು ಕೊಟ್ಟಿದ್ದನ್ನು ನಡೆಸ್ಕೊಂಡಿರ್ತಕ್ಕಂಥ ಸರ್ಕಾರ ಜನಪರ ಸರ್ಕಾರ ಅಂತ ಅನ್ಸ್ಕೊಂಡಿದೆ. ಅದೇ ರೀತಿಯಾಗಿ ಇವತ್ತು ನಮ್ಮ ಕೇಂದ್ರ ಕಾಂಗ್ರೆಸ್ ಅಧ್ಯಕ್ಷರಾಗ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಇವತ್ತು ಏನು ಅವ್ರ ಪ್ರಣಾಳಿಕೆ ಏನಪ್ಪ ಅಂತಂದಾಗ, ಅವ್ರೇನಾದ್ರೂ ಅಧಿಕಾರಕ್ಕೆ ಬಂದ್ರೆ ಅವರು NREG ಯೋಜನೆ ಅಡಿ ಪ್ರತಿ ಕೂಲಿ ಕಾರ್ಮಿಕರಿಗೆ 400 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ವಿದ್ಯಾರ್ಥಿಗಳಿಗೆ ಪ್ರತಿ ಮನೆಗೆ ಒಂದು ಉದ್ಯೋಗ ಮತ್ತು 1 ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ ಅನ್ನು ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಅದೇ ರೀತಿ ಪ್ರತಿ BPL ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ಉಚಿತ ಸಾಲವನ್ನ ಕೊಡ್ತೀನಿ ಅಂತಲೂ ಸಹ ಹೇಳಿದ್ದಾರೆ. ಆದುದರಿಂದ ನಾವೆಲ್ಲರೂ ಕೂಡ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಮತದಾರರಿಗೂ ಹೇಳೋದು, ತಾವು ದಯಮಾಡಿ ಕಾಂಗ್ರೆಸ್ ಪಕ್ಷ ಏನ್ ನುಡಿದಿರ್ತಕ್ಕಂಥ ಮಾತು ನಡ್ಕೋತಾ ಇದೆ. ಆದುದರಿಂದ ನಾವೆಲ್ಲರೂ ಕೂಡ ಎಲ್ಲ ಮತ ಬಾಂಧವರಿಗೆ ವಿನಂತಿ ಮಾಡೋದಿಷ್ಟೇ, ದಯಮಾಡಿ ತಾವೆಲ್ಲರೂ ಕೂಡ ನಿಮ್ಮ ಪರವಾಗಿ ಕೆಲಸ ಮಾಡ್ತಕ್ಕಂಥ ಸರ್ಕಾರಕ್ಕೆ ಬೆಂಬಲ ಕೊಡಬೇಕು ಅಂತ ಹೇಳ ಮನವಿ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ AL news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.